ಪೂರ್ತಿ ಬಿಲ್ಡಿಂಗ್ ಎಲ್ಲ
ಪೂರ್ತಿ ಅಂದರೆ ಈ 20 ವರ್ಷಗಳ ಹಿಂದೆ ಸರ್ಕಾರದಿಂದ ಮಂಜೂರಾಗಿತ್ತು ಮನೆ ಅಷ್ಟೇ. ಗೋಡೆಗಳು ಕಟ್ಟಿ ಚಪ್ಪಡಿಗಳು ಎತ್ತಿದ್ರು ಅಷ್ಟೇ. ಮಿಕ್ಕ ಮೇಲ್ಗಡೆ ಕಾಂಕ್ರೀಟು, ಪ್ಲಾಸ್ಟಿಕ್ಕು, ಫ್ಲೋರಿಂಗು, ಈ ಗೋಡೆ ಮತ್ತು ಮುಂದ್ಗಡೆ ಇವು ಇಷ್ಟು ಅದ್ರದ್ದು ಎಕ್ಸ್ಪೆಂಡಿಚರ್ ಎಲ್ಲ ಇದೆ ಒಂದಿಷ್ಟು ನಿಮಗೆ.
ಕೊಡಿ ಕೊಡಿ ಸರ್ ಸರ್.
ಹಾಗೆ ಇದು inauguration.
ಹೂ ಕೊಡಿ, ಹೂ. ಆ ಬೋರ್ಡ್ ಕೊಡಿ ಸರ್, ಹೂ ಹಾಕಿ.
ಇದು ಆ್ಯಕ್ಚುಲಿ ಸರ್ಕಾರದಿಂದ ಏನಾಗಿತ್ತು, ಮಂಜೂರಾಗಿ ಅವರ ಯಜಮಾನರು ಇದೆಲ್ಲ ವರದಿ ಇದೆ ಮತ್ತೆ ಅಲ್ಲಿ ಇದು ಮಾಡ್ತಾರೆ. ಆದರೆ ತುಂಬ ಕ್ಲಿಷ್ಟ ಪರಿಸ್ಥಿತಿಯಲ್ಲಿದ್ದಂಥ ಸಮಯದಲ್ಲಿ ಗ್ರಾಮಸ್ಥರು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ಮನವರಿಕೆ ಮಾಡಿದ ಮೇಲೆ ಇದೆಲ್ಲ ಆಗಿದ್ದು.
ಪೂಜೆ ಮಾಡ್ಬಾಮ್ಮ ಯಾರು? ಬನ್ನಿ ಬನ್ನಿ, ಪೂಜೆ ಮಾಡಿ.
ನನಗೂ ಕೂಡ ಒಂದು ವರ್ಷ ಆಯಿತು ಗೃಹ ಪ್ರವೇಶ ಮಾಡಿಕೊಟ್ಟು ಮುನಿಯ ಸರ್. ಅದಕ್ಕೆ ಮೊದಲು 20 ವರ್ಷ ನಾನು ಗುಡಿಸಲಿದ್ದೆ. ಮುನಿಯ ಸರ್ ಅವರು ನಾನು ಮನೆ ಬೇಕು ಅಂತ ಅವ್ರು ಬಂದು ನಾನು ಕೇಳಿಲ್ಲ. ಮುಂಚಿತವಾಗಿ ಅರಿವು ಪ್ರಭಾಕರ್ ಸರ್, ಬೈಕು ರವಿ ಸರ್ ಅವರೊಂದು ನಮ್ಮೂರಿಗೆ ಬಂದು ಬಿತ್ತನೆ ಬೀಜ ವಿತರಣೆ ಮಾಡಿದ್ರು ಫ್ರೀಯಾಗಿ. ಆವಾಗ ಬಂದು ನಾನು ಗುಡಿಸಲು ಮಾಡಿದ್ರು ಪ್ರಭಾಕರ್ ಸರ್. ಅಮರ ಯಾಕಪ್ಪ ಇದೆಯಾ ಅಂತ. ಸರ್, 20 ವರ್ಷದಿಂದ ನಾನು ಗುಡಿಸಲೇ ಇರೋದು, ಹೀಗೆ ಸಂಘಟನೆಯಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ. ಸಂಘಟನೆ ಯಾಕಪ್ಪ ನಿಮ್ಮ ಸರ್ಕಾರದಿಂದ ಮನೆ ಹಾಕಿಲ್ವಾ ಅಂತ. ಸರ್ ಹಾಕಿದ್ವಿ, ಮನೆ ಕಟ್ಟಕ್ಕಾಗಲಿಲ್ಲ ಸರ್, ಮಕ್ಕಳು ಉಳಿಸ್ತಾ ಇದ್ವಿ, ಮಕ್ಕಳನ್ನ ಪೋಷಣೆ ಮಾಡಿದ್ರೆ ಸರಿ ಆಗ್ತಾ ಇತ್ತು ಮಕ್ಕಳು, ಆದ್ದರಿಂದ ಕಟ್ಟಕ್ಕಾಗಲಿಲ್ಲ ಸರ್ ನಾನು. ಸರಿ ಆಯ್ತಪ್ಪ ಅಂತ ಹೋದೆ. ಮತ್ತೆ ಅವ್ರ ಮುಖಾಂತರ ಮುನಿಯ ಸರ್ಗೆ ಹೋಗಿ ಅವ್ರು ಬಂದು ನನ್ನ ಗುಡಿಸಲು ನೋಡಿ ಮನೆ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ಹಿಮಾಲಯ ಪರ್ವತ ಎಷ್ಟು ದೊಡ್ಡದೋ ಅದಕ್ಕಿಂತ ಅವ್ರ ಮನಸ್ಸು ದೊಡ್ಡದಾಗಿದೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಕೆ ನಾನು ಇಷ್ಟಪಡ್ತೀನಿ.
Pragathi Charitable Trust Bengaluru Pragathi ಆಶ್ರಯ ಗೃಹ ಪ್ರವೇಶಕ್ಕೆ ತೊಂಡಹಳ್ಳಿಗೆ ಆಗಮಿಸಿರುವ ಎಲ್ಲ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಇದೇ ರೀತಿಯಾಗಿ ಗಿರಣಿಗೌಡನಹಳ್ಳಿಯಲ್ಲಿ ನಾವು ಗುಡಿಸಲು ಮನೆಯಲ್ಲಿ 20 ವರ್ಷ ಇದ್ವಿ. ಆಗ ಮೊದಲು ಪ್ರಭಾಕರ್ ಸರ್ ಅವರು ನಮ್ಮ ಊರಿಗೆ ಬಂದು ಗುಡಿಸಲು ಮನೆಯನ್ನು ನೋಡಿ ಮುನೇಶ್ ಸರ್ ಅವರಿಗೆ ವಿಷಯವನ್ನು ತಿಳಿಸಿದ್ದರು. ಸರ್ ಅವರು ನಮಗೂ ಸಹ ಈ ತರಹದ ಒಂದು ಮನೆಯನ್ನು ಕಟ್ಟಿಕೊಟ್ಟರು. ಅವರಿಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತೇನೆ ಸರ್.
ಮಾಡ್ಕೊಂಡೋಗಿ ನಿಜವಾಗ್ಲೂ ನಿಮ್ಗೆ ಒಳ್ಳೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು. ಇನ್ನೊಂದು ವಿಷಯ ಏನಂದ್ರೆ, ಇಲ್ಲಿ ಬಂದು ಇಷ್ಟು ಮಾಡ್ಬೇಕಂದ್ರೆ ಮೈನ್ ಕಾರಣ ಯಾರಂದ್ರೆ ನಮ್ ಪ್ರಭಾಕರಣ್ಣ. ಯಾಕಂದ್ರೆ ಅರಿವು ಸಂಪರ್ಕ ಪ್ರಭಾಕರಣ್ಣ ಎಲ್ಲಾ ತಾಲೂಕೆಲ್ಲ ಓಡಾಡ್ತಾ ಇರ್ತಾರೆ, ಎಲ್ಲರೂ ಕಣ್ಣಲ್ಲೂ ಹಾಕ್ತಾ ಇರ್ತಾರೆ, ಎಲ್ಲಿ ಸಮಸ್ಯೆ ಏನು ಅಂತ ನಿಮ್ಮ ಹತ್ರ ತಿಳಿಸಿ. ಪಾಪ ಅಷ್ಟು ಮಾತ್ರ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಫೋನ್ ಮಾಡಿದ್ರು ನನ್ಗೆ ಸರಿ ಸುರಿ ಹಿಂಗಿದೆ, ಆದ್ರೆ ನಾನಾಗ್ಲಿ ಇನ್ನೊಬ್ರಾಗ್ಲಿ ನಾವ್ ಮಾಡೋ ಕೆಲಸ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದೆ ಏನು ಯೋಚನೆ ಮಾಡ್ಬಾರ್ದು, ಮುಂದೆ ಮಾತ್ರ ನೋಡ್ಕೊಂಡು ಹೋದ್ರೆ.
ತೋರಿಸಿದ್ದೀವಿ. ಓಪನ್ ಹಣ್ಣು ಕೊಡಿ, ಹಣ್ಣು ಕೊಡಿ. ದಾರಿ ದಾರಿ. ಎಲ್ಲರೂ ಕೂಡ ಚಪ್ಪಾಳೆ ತಟ್ಟುವಂಥದ್ರ ಮುಖಾಂತರ ಅವ್ರಿಗೆ ಸ್ವಾಗತವನ್ನ ಬಯಸಬೇಕು.
ಚೂರು ಫೋಟೋ ಇಟ್ಬಿಡು ಹಂಗೆ ಕ್ಲಾರಿಟಿ ಬರುತ್ತೆ.
ಜೋರಾದ ಪ್ರಗತಿ ಆಶ್ರಯ ಮನೆಯನ್ನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ.